ಹಚ್ಚೇವು ಕನ್ನಡದ ದೀಪ ಹಚ್ಚೇವು.
ವೊಕ್ಕಲಿಗರ ಸಂಘವನ್ನ ಸ್ಥಾಪನೆ ಮಾಡಿಕೊಂಡು ಅದರ ಜೊತೆಯಲ್ಲಿ ಸಂಘ ಕೇವಲ ಸ್ಥಾಪನೆ ಮಾಡಿದರೆ ಸಾಲದು, ಅದು ಸಕ್ರಿಯವಾಗಿ ಕಾರ್ಯನಿರ್ವಹಿಸಿದಾಗ ಮಾತ್ರ ಸಂಘದ ಧ್ಯೇಯ ಉದ್ದೇಶಗಳು ಸಾಕಾರಗೊಳ್ಳುತ್ತವೆ ಅಂತಕ್ಕಂಥ ಸ್ಪಷ್ಟ ಅರಿವನ್ನು ಇಟ್ಟುಕೊಂಡಿರ್ತಕ್ಕಂಥ ತಾವುಗಳು ಹಲವಾರು ಕಾರ್ಯಕ್ರಮಗಳನ್ನ ಮಾಡ್ತಾ ಇರ್ತಕ್ಕಂಥ ತುಂಬಾ ಸಂತೋಷ. ಪ್ರಸ್ತುತ ಡಾಕ್ಟರ್ ರಶ್ಮಿ ನಂದಕಿಶೋರ್ ಅವರು ಡಾಕ್ಟರ್ ಆಗಿಕೊಂಡು ಆ ಸಂಘದ ಅಧ್ಯಕ್ಷನಾಗಿ ಎಲ್ಲರ ಸಹಕಾರದೊಂದಿಗೆ ಈ ಕಾರ್ಯಕ್ರಮವನ್ನ ಸ್ನೇಹ ಮಿಲನ ಎಂಬ ಹೆಸರಿನಲ್ಲಿ ಮಾಡ್ತಾ ಇರ್ತಕ್ಕಂಥ ಸಂತೋಷ.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು, ಕನ್ನಡದಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ. ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು, ಕನ್ನಡದಿ ಈ ಪುಣ್ಯವತಿ, ನನ್ನಡೆದ ಸೌಭಾಗ್ಯವತಿ. ಕನ್ನಡ ಕವಿಗಳ ಸಾಲುಗಳು ನಿನ್ನ ಕಣ್ಣಿಗೆ ಕಾಡಿಗೆಯು, ಜ್ಞಾನಪೀಠದ ಗೌರವವು ತಾಯೇ ನಿನಗೆ ಸಿಂಧೂರವು. ಜನಪದ ಕಲೆಗಳ ಸಿಂಚನವೇ ಕನ್ನಡಾಂಬೆಯ ಕೈಬಳೆಯು, ಮನುಕುಲ ಮೆಚ್ಚುವ ನಾಟ್ಯ ಕಲೆ ಅವಳ ಕಾಲ್ಗಳಿಗಂದುಗೆಯು.
ಮಲೆನಾಡ ಹಸಿರ ಸಿರಿ ನಿನ್ನ ಒಡಲಿಗೆ ಉಡುಗೆಗಳು, ಶಿಲ್ಪಿಗಳ ಶಿಲ್ಪಕಲೆ ಮಾತೆ ನಿನಗೆ ಒಡವೆಗಳು. ಜನಿಸುವ ಮನುಜನೇ ಕನ್ನಡ ಮಣ್ಣಲಿ ಸ್ವರ್ಗವ ಕಾಣುವೆ ನನ್ನ ಈ ಮಣ್ಣಲಿ, ಪುಣ್ಯದ ಮಣ್ಣಲಿ. ನನ್ನ ಮಣ್ಣಿದು, ನನ್ನ ಮಣ್ಣಿದು.
ಸಾಮುದಾಯಿಕ ಸಂಘಟನೆಗಳು ಒಂದು ಸಮಾಜಕ್ಕೆ ಬಹಳ ಅಗತ್ಯ. ಅದರಲ್ಲೂ ವಿದೇಶಿ ನೆಲದಲ್ಲಿ ವಾಸಿಸುವ ಭಾರತೀಯನಿಗೆ ಅಥವಾ ಕನ್ನಡಿಗನಿಗೆ ಇಂಥ ಸಂಘಟನೆಗಳ ಅವಶ್ಯಕತೆ ಬಹಳ ಇದೆ. ಯಾಕೆಂದ್ರೆ ಹೊರದೇಶದಲ್ಲಿ ವಾಸಿಸುವ ಮನುಷ್ಯ, ಅವನು ಬಡವನಿರಲಿ ಶ್ರೀಮಂತನಿರಲಿ, ಒಂದಲ್ಲ ಒಂದು ಬಗೆಯ ಅನಾಥ ಪ್ರಜ್ಞೆಯಿಂದ, ಏಕಾಕಿತನದಿಂದ ಬಳಲ್ತಿರ್ತಾನೆ. ಈ ತರದ ಸಂಘಟನೆಗಳಿಂದ ನಾವೆಲ್ಲ ಒಂದು ಕುಟುಂಬ ಅನ್ನೋ ಭಾವನೆ ಬರುತ್ತೆ. ಡಾಕ್ಟರ್ ರಶ್ಮಿ ನಂದಕಿಶೋರ್ ತುಂಬಾ ಪ್ರತಿಭಾವಂತ ವೈದ್ಯೆ. ಅವರು ಮತ್ತು ಅವರ ತಂಡದ ಎಲ್ಲರಿಗೂ ಶುಭ ಕೋರ್ತಾ ಈ ನಮ್ಮ ಸಮುದಾಯದ ಸಂಘಟನೆ ಯುಎಇಯಲ್ಲಿ ತನ್ನ ವಿಸ್ತಾರವಾದಂಥ ಚಟುವಟಿಕೆಗಳನ್ನು ಹಮ್ಮಿಕೊಳ್ಳಿ, ಎಲ್ಲರನ್ನೂ ಒಳಗೊಳ್ಳಿ, ಎಲ್ಲರ ಕಷ್ಟಕ್ಕೆ ಮಿಡಿಯುವಂತಾಗ್ಲಿ ಅಂತ ಹೇಳ್ತಾ ಈ ನಮ್ಮ ಸಂಘಟನೆಗೆ ಶುಭ ಕೋರ್ತೇನೆ. ಎಲ್ರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.
Very good morning to all of you. This is uh, Doctor Bhagwan, Professor and Head of the Department of Surgery and Vice Principal at Kempegowda Institute of Medical Sciences, Bangalore, and also Ambassador G Tech from U K. I'm so happy that the Vokkaligas of U A E have come together to start a Vokkaligara Sangha at U A E. As you all know, Vokkaligas are known for their bravery, their social work, and their unity. Under the leadership of Doctor Rashmi, who is a very eminent doctor in Dubai and also a very good organizer. And incidentally, she was also the product of Kempegowda Institute of Medical Sciences. And I'm very happy that under her leadership and her organizing skills, the Vokkaliga Sangha of U A E will do wonderful job.
ನಿಮಗೆಲ್ಲರಿಗೂ ಒಕ್ಕಲಿಗರ ಸಂಘದ ಉದ್ಘಾಟನೆಯ ಈ ಸಮಯದಲ್ಲಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯು ಎ ಇ ಕ ಒಕ್ಕಲಿಗರ ಸಂಘ ನಿಮ್ಮೆಲ್ಲರ ಒಕ್ಕೂಟದಿಂದಾಗಿ ಚೆನ್ನಾಗಿ ನಡೆಯಲಿ, ಮುಂದಿನ ದಿನಗಳಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಲಿ ಅಂತ ಶುಭ ಹಾರೈಸ್ತೀನಿ. Thank you very much.
United Arab Emirates ದುಬೈನಲ್ಲಿ ಒಕ್ಕಲಿಗರ ಸಂಘವನ್ನು ಸ್ಥಾಪಿಸಿರುವುದು ಬಹಳ ಹೆಮ್ಮೆ ಮತ್ತು ಸಂತೋಷದ ವಿಷಯ. ದುಬೈನಲ್ಲಿ ಸ್ಥಾಪಿತವಾಗಿರುವ ಈ ಒಕ್ಕಲಿಗರ ಸಂಘಕ್ಕೆ ನಮ್ಮ ನೆಚ್ಚಿನ ವೈದ್ಯರಾದ ಡಾಕ್ಟರ್ ರಶ್ಮಿ ನಂದಕಿಶೋರ್ ಅವರನ್ನು ಅಧ್ಯಕ್ಷರನ್ನಾಗಿ ನೇಮಿಸಿರುವುದು ಬಹಳ ಸಂತೋಷ ಮತ್ತು ಹೆಮ್ಮೆಯ ವಿಷಯ. ಡಾಕ್ಟರ್ ರಶ್ಮಿ ನಂದಕಿಶೋರ್ ಅವರ ಅಧ್ಯಕ್ಷತೆಯಲ್ಲಿ ದುಬೈನಲ್ಲಿ ಸ್ಥಾಪಿತವಾಗಿರುವ ಒಕ್ಕಲಿಗರ ಸಂಘ ಸಂಘವು ಸಮಾಜಕ್ಕೆ ಹಾಗೂ ಸಂಘಕ್ಕೆ ಒಳ್ಳೆಯ ಒಳ್ಳೆಯ ಕೆಲಸವನ್ನು ಮಾಡಲಿ ಎಂದು ಆಶಿಸುತ್ತೇನೆ. ದುಬೈನಲ್ಲಿ ಸ್ಥಾಪಿತವಾಗಿರುವ ಒಕ್ಕಲಿಗರ ಸಂಘಕ್ಕೆ ನನ್ನ ಅಭಿನಂದನೆಗಳು.
ನನ್ನ ಮಣ್ಣಿದು, ನನ್ನ ಮಣ್ಣಿದು, ನನ್ನ ಮಣ್ಣಿದು ಕನ್ನಡ ಮಣ್ಣು, ನನ್ನುಸಿರಲ್ಲಿ ಕಂಪಿಸು ಮಣ್ಣು, ಧಮನಿ ಧಮನಿಯಲ್ಲಿ ನರ್ತಿಸು ಮಣ್ಣು, ವಿಶ್ವಮಾನವತೆ ಸಾರಿದ ಮಣ್ಣು, ಕನ್ನಡದಿ ಈ ಪುಣ್ಯವತಿ ನನ್ನಡೆದ ಸೌಭಾಗ್ಯವತಿ.